ಸಂಕ್ರಾಂತಿ ದೇವಿ ಗೊತ್ತಾ? ಸಂಕ್ರಾಂತಿ ದೇವಿ ಎಂದರೆ ಪಾರ್ವತಿ ದೇವಿಯ ಅವತಾರವೆಂದೇ ನಂಬಲಾದ ದೇವತೆ. ಪಾರ್ವತಿ ದೇವಿಯ ಅವತಾರವಾಗಿದ್ದು ಮೊಸಳೆ ವಾಹನವಾಗಿತ್ತು. ಪುರಾಣಗಳ ಪ್ರಕಾರ ಸಂಕ್ರಾಂತಿ ಎಂಬ ದೇವತೆಯು ಸೂರ್ಯನ ಶಕ್ತಿಯಿಂದ ಉಗಮವಾದ ದೇವಿ. ಭೂಮಿಯ ಮೇಲೆ ಭಯ ಹುಟ್ಟಿಸುತ್ತಿದ್ದ ಶಂಕರಾಸುರ ಎಂಬ ರಾಕ್ಷಸನನ್ನು ವಧಿಸಿದಳು. ಈ ರಾಕ್ಷಸನು ಜನರಿಗೆ ಹಿಂಸೆ ನೀಡುತ್ತಿದ್ದನು. ಇದೇ ಕಾರಣದಿಂದ ದೇವಿ ಈ ದುಷ್ಟ ರಾಕ್ಷಸನನ್ನು ಸಂಹರಿಸಿ ಭೂಮಿಯನ್ನು ರಕ್ಷಿಸಿದಳು. ಇದೇ ಕಾರಣಕ್ಕೆ ಈ ದಿನವನ್ನು ಮಕರ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತದೆ. ಪಾರ್ವತಿ ದೇವಿಯ ಒಂದು ರೂಪ ಸಂಕ್ರಾಂತಿ ದೇವತೆಯು ಶಂಕರಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿ ಭೂಮಿಯನ್ನು ರಕ್ಷಿಸಿದ ದಿನ. ಸಂಕ್ರಾಂತಿ ದೇವಿ. ಶಂಕರಾಸುರ ಮತ್ತು ಕಿಂಕಿರಾಸುರ ಎಂಬ ರಾಕ್ಷಸರು ವರವನ್ನು ಪಡೆದು ನೀರು ಅಥವಾ ನೀರಿನಲ್ಲಿರುವವರನ್ನು ಕೊಲ್ಲಲು ಸಾಧ್ಯವಿರಲಿಲ್ಲ. ಅಸುರ ಮಾತೆ ದಿತಿಯ ಆದೇಶದಂತೆ ಅವರು ಕೃತಿಕರನ್ನು ನೀರಿನಲ್ಲಿ ಕೊಲ್ಲಲು ಪ್ರಯತ್ನಿಸಿದರು. ಅದನ್ನು ತಡೆಯಲು ಪಾರ್ವತಿ ದೇವಿಯು ಸಂಕ್ರಾಂತಿ ದೇವಿಯ ಅವತಾರ ತಾಳಿದಳು. ಸಂಕ್ರಾಂತಿ ದೇವಿಯು ಮೊಸಳೆಯ ವಾಹನವನ್ನು ಹೊಂದಿದ್ದು ತನ್ನ ದೈವಿಕ ಶಕ್ತಿಯಿಂದ ಶಂಕರಾಸುರ ಮತ್ತು ಕಿಂಕಿರಾಸುರರನ್ನು ನೀರಿನಿಂದ ಮೇಲೆತ್ತಿ ಸಂಹರಿಸಿದಳು. ಈ ವಿಜಯವನ್ನು ಆಚರಿಸಲು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಎಲ್ಲರ ಕಷ್ಟಗಳನ್ನು ದೂರವಾಗಿಸಲಿ, ಸುಖ ಸಮೃದ್ಧಿಯ ಸುಗ್ಗಿ ಪ್ರತಿ ಮನೆ ಮನೆ ತುಂಬಲಿ. ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಸಂತೋಷ, ನೆಮ್ಮದಿ ಹಾಗೂ ಸಕಲ ಐಶ್ವರ್ಯವನ್ನು ಕರುಣಿಸಲಿ, ನವಚೈತನ್ಯವನ್ನು ತರಲೆಂದು ಪ್ರಾರ್ಥಿಸುತ್ತೇನೆ. ವರ್ಷದ ಮೊದಲ ಹಿಂದೂಗಳ ಹಬ್ಬವಾಗಿ ಮಕರ ಸಂಕ್ರಾಂತಿಯನ್ನು ಆಚರಿಸಲಾಗುತ್ತದೆ. ದೇಶದ ವಿವಿಧ ಭಾಗದಲ್ಲಿ ಏಕಕಾಲಕ್ಕೆ ಆಚರಿಸುವ ಕೆಲವು ಹಬ್ಬಗಳಲ್ಲಿ ಇದು ಕೂಡ ಒಂದಾಗಿದೆ. ದೇಶದ ಪ್ರಮುಖ ಎಲ್ಲ ರಾಜ್ಯದಲ್ಲೂ ಈ ಮಕರ ಸಂಕ್ರಾಂತಿ ಆಚರಣೆ ನೋಡಬಹುದು. ಮಕರ ಸಂಕ್ರಾಂತಿ ಹಿಂದೂಗಳಿಗೆ ತುಂಬ ಮಹತ್ವವಾದ ಹಬ್ಬವಾಗಿದೆ. ಈ ದಿನ ಎಳ್ಳು ಬೆಲ್ಲ ಸವಿದು ಸ್ವಚ್ಛ ಮಾತನಾಡಿ ಎಂಬ ಸಂಪ್ರದಾಯವಿದೆ. ಹಾಗೆ ಈ ದಿನವು ಪೊಂಗಲ್, ಕಿಚಡಿ, ಎಳ್ಳು ಬೆಲ್ಲ ಹಾಗೆ ಹಲವು ರೀತಿ ಸಿಹಿ ಮಾಡಿ ಸವಿಯುವುದು ಸಾಮಾನ್ಯವಾಗಿ ನೋಡಬಹುದು. ಹಾಗೆ ಉತ್ತರ ಭಾರತದಲ್ಲಿ ಗಾಳಿಪಟ ಹಾರಿಸುವ ವಿಶೇಷ ಸಂಪ್ರದಾಯವಿದೆ. ಹಾಗೆ ದಕ್ಷಿಣದಲ್ಲಿ ಹೋರಿ ಬೆದರಿಸುವುದು, ಕೆಂಡ ಹಾಯುವುದು ಸೇರಿ ಹಲವು ರೀತಿ ಸಂಪ್ರದಾಯಗಳ ನೋಡಬಹುದು. ಈ ಹಬ್ಬವನ್ನು ಸೌರಮಾನ ಕ್ಯಾಲೆಂಡರ್ ಪ್ರಕಾರ ಆಚರಿಸಲಾಗುತ್ತದೆ. ಈ ದಿನ ಎಳ್ಳು ಬೆಲ್ಲ ಮಾಡಿ ಹಂಚಲಾಗುತ್ತದೆ. ಎಳ್ಳು ಬೆಲ್ಲ ಸವಿಯುವುದರ ಹಿಂದೆ ಒಂದು ವೈಜ್ಞಾನಿಕ ಕಾರಣವೂ ಇದೆ. ಚಳಿಗಾಲದಲ್ಲಿ ದೇಹದ ಚರ್ಮದಲ್ಲಿ ತೇವಾಂಶದ ಕೊರತೆಯಿಂದ ಒಣಗಿರುತ್ತದೆ. ಹೀಗಾಗಿ ಎಳ್ಳು ನಮ್ಮ ಚರ್ಮಕ್ಕೆ ಉತ್ತಮವಾಗಿದೆ. ಇದೇ ಕಾರಣಕ್ಕೆ ಎಳ್ಳು ಸವಿಯುವುದು ಉತ್ತಮ.
ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ವೈಭವವನ್ನು ಅನುಭವಿಸಿ. ಗಾಳಿಪಟ ಉತ್ಸವ, ಸಿದ್ದೇಶ್ವರ ಜಾತ್ರೆ ಮತ್ತು ಎಳ್ಳು ಬೆಲ್ಲದ ಸವಿಯನ್ನು ಅನ್ವೇಷಿಸಿ. ಚಳಿಗಾಲದ ಇಬ್ಬನಿಯ ನಡುವೆ ಸೂರ್ಯನು ತನ್ನ ಪಥವನ್ನು ಬದಲಿಸಿ ಉತ್ತರದ ಕಡೆಗೆ ಚಲಿಸಲು ಪ್ರಾರಂಭಿಸಿದನಂತೆ. ಕರ್ನಾಟಕದಾದ್ಯಂತ ಸಂಭ್ರಮದ ವಾತಾವರಣ ಮನೆ ಮಾಡುತ್ತದೆ. ಭಾರತದ ಇತರೆಡೆಗಳಲ್ಲಿ ಇದನ್ನು ಲೋಹ್ರಿ ಅಥವಾ ಪೊಂಗಲ್ ಎಂದು ಕರೆದರೆ, ನಮ್ಮ ಕರ್ನಾಟಕದಲ್ಲಿ ಇದು ಮಕರ ಸಂಕ್ರಾಂತಿ ಅಥವಾ ರೈತರ ಹೆಮ್ಮೆಯ ಸುಗ್ಗಿ ಹಬ್ಬ ವಾಗಿದೆ. ಗ್ರಾಮೀಣ ಭಾಗದಲ್ಲಿ ಇದು ಕರ್ನಾಟಕದ thanks giving, ಕೃತಜ್ಞತಾ ಸಮರ್ಪಣೆ ಇದ್ದಂತೆ. ಕಬ್ಬು, ಅರಿಶಿಣ ಮತ್ತು ಭತ್ತದ ಮೊದಲ ಫಸಲನ್ನು ಕಟಾವು ಮಾಡಿದ ರೈತರ ಭೂಮಿಯ ಮೇಲಿನ ಜೀವಕ್ಕೆ ಶಕ್ತಿ ತುಂಬುವ ಸೂರ್ಯದೇವನಿಗೆ ಈ ಬೆಳೆಗಳನ್ನು ಅರ್ಪಿಸುತ್ತಾರೆ. ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಯು ಒಂದು ಬೃಹತ್ ಸಮುದಾಯದ ಹಬ್ಬವಾಗಿದೆ. ಬೆಂಗಳೂರಿನಂತಹ ನಗರಗಳಲ್ಲಿ ಎಳ್ಳು ಬೆಲ್ಲ ಬೀರುವ ಸಂಪ್ರದಾಯದ ವೈಭವವಿದ್ದರೆ, ಗ್ರಾಮೀಣ ಜಿಲ್ಲೆಗಳಲ್ಲಿ ಲಕ್ಷಾಂತರ ಜನರನ್ನು ಆಕರ್ಷಿಸುವ ವಾರಪೂರ್ತಿ ನಡೆಯುವ ಜಾತ್ರೆಗಳನ್ನು ಕಾಣಬಹುದು. ನಮ್ಮ ಆಹಾರ ಬೆಳೆಯುವ ಕೃಷಿ ಭೂಮಿಗೆ ಪ್ರತಿಯೊಬ್ಬರೂ ಕೃತಜ್ಞರಾಗಿರಬೇಕು ಎಂಬುದು ಈ ಹಬ್ಬದ ಸುಂದರ ಸಂದೇಶ. ಶಾಂತಿ, ಪ್ರೀತಿ ಮತ್ತು ಸೌಹಾರ್ದತೆಯನ್ನು ಹರಡುವುದೇ ಹಬ್ಬದ ಸಾರ. ಸಂಭ್ರಮಾಚರಣೆಗಳು, ಉತ್ತಮ ಊಟ, ಹೊಸ ಬಟ್ಟೆಗಳು, ಸಂತೋಷ ಮತ್ತು ಪರಸ್ಪರ ಸಿಹಿ ವಿನಿಮಯ ಮಾಡಿಕೊಳ್ಳುವುದನ್ನು ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆ ಮೂಲೆಯಲ್ಲೂ ಕಾಣಬಹುದು. ಕರ್ನಾಟಕದಲ್ಲೂ ರೈತರ ಮತ್ತು ಜಮೀನಿನಲ್ಲಿ ಸಮೃದ್ಧವಾಗಿ ಸೂರ್ಯನ ಬೆಳಕು ಬೀಳಲಿ, ಅದು ನಮ್ಮ ಬೆಳವಣಿಗೆಗೆ ಮತ್ತು ಏಳಿಗೆಗೆ ಸಹಾಯ ಮಾಡಲಿ ಎಂದು ಸೂರ್ಯದೇವನನ್ನು ಪ್ರಾರ್ಥಿಸುತ್ತಾರೆ. ಹಬ್ಬದ ತಯಾರಿ ದಿನಗಳ ಮುಂಚೆಯೇ ಪ್ರಾರಂಭವಾಗುತ್ತದೆ. ಮನೆಯನ್ನು ಸ್ವಚ್ಛಗೊಳಿಸಿ, ಸುಣ್ಣ ಬಣ್ಣ ಬಳಿದು, ಬಣ್ಣ ಬಣ್ಣದ ತೋರಣಗಳು ಮತ್ತು ರಂಗೋಲಿಗಳಿಂದ ಅಲಂಕರಿಸಲಾಗುತ್ತದೆ. ಮಕರ ಸಂಕ್ರಾಂತಿ ವಿಶೇಷ ಖಾದ್ಯಗಳು. ಕರ್ನಾಟಕದಲ್ಲಿ ಸಂಕ್ರಾಂತಿಯ ಊಟವು ರಾಜ್ಯದ ಪಾಕಶಾಲೆಯ ವೈವಿಧ್ಯತೆಗೆ ಸಾಕ್ಷಿಯಾಗಿದೆ. ಚಳಿಗಾಲದ ಕೊನೆಯ ದಿನಗಳಲ್ಲಿ ದೇಹವನ್ನು ಬೆಚ್ಚಗಿಡಲು ಇಲ್ಲಿನ ಮೆನುವನ್ನು ವೈಜ್ಞಾನಿಕವಾಗಿ ರೂಪಿಸಲಾಗಿದೆ. ಸಂಕ್ರಾಂತಿಯ ಖಾದ್ಯಗಳಲ್ಲಿ ಬೆಲ್ಲ ಮತ್ತು ಎಳ್ಳನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಇವು ನೈಸರ್ಗಿಕವಾಗಿ ದೇಹಕ್ಕೆ ಉಷ್ಣತೆಯನ್ನು ನೀಡುತ್ತವೆ. ಸಿಹಿ ಹುಗ್ಗಿ, ಸಿಹಿ ಪೊಂಗಲ್. ಬೇರೆಡೆ ಕಂಡುಬರುವ ಸರಳ ಆವೃತ್ತಿಗಳಿಗಿಂತ ಭಿನ್ನವಾಗಿ ಕರ್ನಾಟಕದ ಸಿಹಿ ಹುಗ್ಗಿ ಒಂದು ಸಮೃದ್ಧ ಖಾದ್ಯವಾಗಿದೆ. ಹೊಸ ಅಕ್ಕಿ, ಹೆಸರುಬೇಳೆ, ತುಪ್ಪ ಮತ್ತು ಬೆಲ್ಲವನ್ನು ಬಳಸಿ ಹಾಲಿನಲ್ಲಿ ಬೇಯಿಸಿ ಇದನ್ನು ತಯಾರಿಸಲಾಗುತ್ತದೆ. ಖಾರ ಹುಗ್ಗಿ. ಮಕರ ಸಂಕ್ರಾಂತಿ ಖಾರ ಹುಗ್ಗಿ ಕಿಚಡಿ. ಸಿಹಿ ಪೊಂಗಲ್ನ ಖಾರ ಆವೃತ್ತಿಯಾದ ಇದನ್ನು ಜೀರಿಗೆ, ಮೆಣಸು ಮತ್ತು ಶುಂಠಿಯ ಒಗ್ಗರಣೆಯೊಂದಿಗೆ ತಯಾರಿಸಲಾಗುತ್ತದೆ. ಈ ಪೌಷ್ಟಿಕ ಆಹಾರವನ್ನು ಸೇವಿಸುವುದು ಮತ್ತು ದಾನ ಮಾಡುವುದು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಹೋಳಿಗೆ ಅಥವಾ ಒಬ್ಬಟ್ಟು. ಕಡಲೆಬೇಳೆ ಮತ್ತು ಬೆಲ್ಲದ ಹೂರಣವನ್ನು ತುಂಬಿಸಿ ತಯಾರಿಸಿದ ಈ ಸಿಹಿ ರೊಟ್ಟಿಯನ್ನು ಬಿಸಿಯಾಗಿ ತುಪ್ಪದೊಂದಿಗೆ ಬಡಿಸಲಾಗುತ್ತದೆ.
ಇದು ಅಲ್ಲದೆ ಕರ್ನಾಟಕದ ಯಾವುದೇ ಹಬ್ಬ ಪೂರ್ಣವಾಗುವುದಿಲ್ಲ. ಅವರೆಕಾಳು ಸೊಗಡು. ಸಂಕ್ರಾಂತಿಯು ಅವರೆಕಾಳಿನ ಋತುಮಾನದೊಂದಿಗೆ ಬರುವುದರಿಂದ ಅನೇಕ ಮನೆಗಳಲ್ಲಿ ಈ ತಾಜಾ ಕಾಳುಗಳನ್ನು ಬಳಸಿ ವಿಶೇಷ ಸಾರು ಅಥವಾ ಪಲ್ಯಗಳನ್ನು ತಯಾರಿಸುತ್ತಾರೆ. ಪವಿತ್ರವಾದ ಎಳ್ಳು ಬೆಲ್ಲ ವಿನಿಮಯ. ಈ ಹಬ್ಬದ ಆತ್ಮವು ಕರ್ನಾಟಕಕ್ಕೆ ವಿಶಿಷ್ಟವಾದ, ಸರಳ ಆದರೆ ಆಳವಾದ ಆಚರಣೆಯಲ್ಲಿದೆ. ಎಳ್ಳು ಬೆಲ್ಲದ ತಯಾರಿ ವಾರಗಳ ಮುಂಚೆಯೇ ಪ್ರಾರಂಭವಾಗುತ್ತದೆ. ಇದನ್ನು ಬೇಯಿಸುವುದಿಲ್ಲ, ಬದಲಾಗಿ ಬಿಳಿ ಎಳ್ಳು, ಹುರಿಗಡಲೆ, ಒಣಕೊಬ್ಬರಿ, ಕಡಲೆಕಾಯಿ ಮತ್ತು ಬೆಲ್ಲವನ್ನು ಅಚ್ಚುಕಟ್ಟಾಗಿ ಮಿಶ್ರಣ ಮಾಡಿ ತಯಾರಿಸಲಾಗುತ್ತದೆ. ಇದನ್ನು ಎಳ್ಳು ಬೀರುವುದು ಎಂಬ ಸಂಪ್ರದಾಯದ ಮೂಲಕ ಹಂಚಲಾಗುತ್ತದೆ. ಇದರೊಂದಿಗೆ ಕನ್ನಡಿಗರು ಬಳಸುವ ಜನಪ್ರಿಯ ಮಾತು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಈ ಆಚರಣೆಯು ಹಳೆಯ ಸಂಘರ್ಷಗಳನ್ನು ಬಗೆಹರಿಸಿ ಸ್ನೇಹದ ಬಂಧಗಳನ್ನು ನವೀಕರಿಸುವ ಕ್ಷಮೆಯ ಒಪ್ಪಂದವಾಗಿದೆ. ಸಂಕ್ರಾಂತಿಯಂದು ಆಕಾಶವು ಬಣ್ಣ ಬಣ್ಣದ ಗಾಳಿಪಟಗಳಿಂದ ಕಂಗೊಳಿಸುತ್ತದೆ. ಮಕರ ಸಂಕ್ರಾಂತಿಯಂದು ಗಾಳಿಪಟ ಹಾರಿಸುವ ಈ ಹಳೆಯ ಸಂಪ್ರದಾಯವನ್ನು ಎಲ್ಲ ವಯಸ್ಸಿನವರು ಅತ್ಯಂತ ಉತ್ಸಾಹ ಮತ್ತು ಸಡಗರದಿಂದ ಆಚರಿಸುತ್ತಾರೆ. ಬೆಂಕಿ ಹಾಕುವುದು, ಹಾಡು ಕುಣಿತ, ದೇವಾಲಯಗಳಿಗೆ ಭೇಟಿ ನೀಡುವುದು, ರಂಗೋಲಿ ಸ್ಪರ್ಧೆಗಳು ಮತ್ತು ಕುಸ್ತಿ ಪಂದ್ಯಗಳು ಈ ಹಬ್ಬದ ಇತರ ವಿಶೇಷ ಆಕರ್ಷಣೆಗಳಾಗಿವೆ. ಗಾಳಿಪಟ ಉತ್ಸವದ ಹಿಂದಿರುವ ವಿಜ್ಞಾನ. ಜನವರಿ ಬಂತೆಂದರೆ ಕರ್ನಾಟಕದ ನೀಲಿ ಆಕಾಶವು ಬಣ್ಣಗಳ ಜಾತ್ರೆಯಾಗುತ್ತದೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಗಾಳಿಪಟ ಉತ್ಸವವನ್ನು ಅತ್ಯಂತ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಆದರೆ ಸಂಕ್ರಾಂತಿಯಂದು ನಾವು ಗಾಳಿಪಟವನ್ನೇಕೆ ಆಚರಿಸುತ್ತೇವೆ? ಸಂಶೋಧನೆಯ ಪ್ರಕಾರ ಈ ಸಂಪ್ರದಾಯವು ಆರೋಗ್ಯದ ಅಗತ್ಯಗಳಿಂದ ಹುಟ್ಟಿಕೊಂಡಿದೆ. ಮುಂಜಾನೆ ಸೂರ್ಯನ ಬಿಸಿಲಿನಲ್ಲಿ ನಿಂತು ಗಾಳಿಪಟ ಹಾರಿಸಲು ಪ್ರಾಚೀನರು ಪ್ರೋತ್ಸಾಹಿಸುತ್ತಿದ್ದರು. ಇದರಿಂದ ದೇಹಕ್ಕೆ ಚಳಿಗಾಲದ ಸೋಂಕುಗಳು ಮತ್ತು ಚರ್ಮದ ಕಾಯಿಲೆಗಳನ್ನು ಎದುರಿಸಲು ಅಗತ್ಯವಿರುವ ವಿಟಮಿನ್ ಡಿ ದೊರೆಯುತ್ತಿತ್ತು. ಇಂದು ಈ ಆರೋಗ್ಯ ಆಚರಣೆಯು ಒಂದು ಸ್ಪರ್ಧಾತ್ಮಕ ಕ್ರೀಡೆಯಾಗಿ ಬೆಳೆದಿದೆ. ಬೆಳಗುವ ಸೂರ್ಯನ ಮಾಧುರ್ಯವು ನಿಮ್ಮ ಬಾಳಿಗೆ ಬೆಳಕನ್ನು ತರಲಿ. ಆತನ ಕರುಣೆ ನಿಮಗೆ ಆರೋಗ್ಯ ತರಲಿ. ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.